ಆ, ಅನಂತ್ ಸರು ಮತ್ತು ನಾನು ಮೊದಲೇ, ಯಾಕಂದರೆ ಇವರು ಇವರಿಂದನೇ ಶುರು ಆಗಲಿ ಅನ್ನೋದು ನನ್ನ ಬಯಕೆ. ಅದಕ್ಕೆ ಇವ್ರು ಮಾತಾಡ್ತಾರೆ.
ನಮಸ್ಕಾರ. ಆ, ಆ, ಈ, ಆ, ಈ ಕತೆ ನನಗೆ ಒಂದು ಎರಡು ಪುಟದ ಕತೆ ಇವರು ಒಂದ್ಸಲಿ ಪಿ ಡಿ ಎಫ್ ಕಳಿಸಿದ್ರು, ಅವರೇ ಬರೆದಿರೋ ಕಥೆಯನ್ನು. ನೋಡಿ ಸರ್, ಇದನ್ನು ಏನು ಮಾಡ್ಬೋದು ಈ ಕಥೆಯನ್ನು ಅಂತೇಳಿ. ಅಂದರೆ ಅವ್ರು ಸಿನಿಮಾ ಮಾಡೋ ಉದ್ದೇಶದಿಂದ ಏನಿಲ್ಲ, ಈ ಕತೆ ಓದಿ ಕತೆ ಬಗ್ಗೆ ನಿಮ್ಮ ಅಭಿಪ್ರಾಯ ಹೇಳಿ ಅಂತ. ಸೊ ನನಗೆ ಈ ಕಥೆಯ ಎಲಿಮೆಂಟ್ ಭಾಳ ಸಮಕಾಲೀನವಾದದ್ದು ಮತ್ತು ಹೇಳಲೇಬೇಕಾದದ್ದು ಅಂತ. ಆ, ನಾವು ಅಕ್ಕಪಕ್ಕದ ಸಿನಿಮಾ ರಂಗಗಳನ್ನು ತಮಿಳು ಅಥವಾ ಮಲಯಾಳಂ ಅಥವಾ ತೆಲುಗು ಚಿತ್ರರಂಗದ ನೋಡ್ತೇವೆ. ಅಲ್ಲಿ ಎಷ್ಟು ಧೈರ್ಯವಾಗಿ ಕೆಲವು ವಿಷಯಗಳನ್ನು ಮಾತಾಡ್ತಾರೋ ಅಷ್ಟು ಧೈರ್ಯವಾಗಿ ಕನ್ನಡದಲ್ಲಿ ಕೆಲವು ವಿಷಯಗಳನ್ನು ಮಾತಾಡಲಿಕ್ಕೆ ಹಿಂಜರಿತಾ ಇದ್ದೀವಿ ನಾವು. ಆ ಧೈರ್ಯ ತೋರಿಸ್ತಾ ಇಲ್ಲ ನಾವು. ಈ ಕಥೆಯಲ್ಲಿ ಅಂತಹ ಒಂದು ಆ, ಸತ್ವ ಇದೆ ಅಂತ ಅನಿಸ್ತು. ಹಾಗಾಗಿ ಈ ಕಥೆಯನ್ನು ಸಿನಿಮಾ ಮಾಡ್ಬೇಕು, ನಾವು ಸಿನಿಮಾ ಮಾಡಿ ಇದನ್ನು ಜನರ ಮುಂದೆ ಇಡಬೇಕು ಅನ್ನೋದನ್ನು ನಾನು ಭೀಮರಾವ್ ಜೊತೆ ಹಂಚಿಕೊಂಡೆ. ಸೊ ಆನಂತರ ಇಬ್ಬರು ಕುಳಿತು ಆ ಸಿನಿಮಾದ ಆ ಚಿತ್ರಕಥೆಯನ್ನು ಬರೀಲಿಕ್ಕೆ ಶುರು ಮಾಡಿದ್ವಿ. ಸಾಕಷ್ಟು ಆ, ಚರ್ಚೆ ಡಿಸ್ಕಷನ್ಗಳ ಮುಖಾಂತರ ಒಂದು ಏಳೆಂಟು ವರ್ಷನ್ಗಳಿಗೆ ಬರೆದಿದ್ದೀವಿ ಇದ್ರ ಬಗ್ಗೆ, ಈ ಈ ಸಿನಿಮಾ ಸ್ಕ್ರಿಪ್ಟ್ ಬರೆಯೋ ಪ್ರೋಸೆಸ್ಸಲ್ಲಿ. ಯಾಕಂದರೆ ಇದೊಂದು ಬ- ಬ- ಬಹಳ ಅಪರೂಪದ ಕತೆ ಮತ್ತು ಕನ್ನಡದಲ್ಲಿ ಇದುವರೆಗೂ ಹೇಳದೇ ಇರುವಂಥ ಕತೆ. ಆ, ನೇರವಾಗಿ ಹೇಳೋದಾದರೆ ಕನ್ನಡದಲ್ಲಿ ಜಾತಿಯ ವಿಚಾರಗಳನ್ನು ಪ್ರಸ್ತಾಪ ಮಾಡಲಿಕ್ಕೆ ನಮಗೆ ಭಾರಿ ಹಿಂಜರಿಕೆ ಇದೆ. ಆ, ಅದೊಂಥರ ಅಂದರೆ ಒಂದು ರೀತಿ ಆ, ಸ್ವಲ್ಪ ನೇರವಾಗಿ ಹೇಳೋದಾದರೆ ನಮ್ಮ ಕನ್ನಡ ಸಿನಿಮಾ ಸ್ವಲ್ಪ ಬ್ರಾಹ್ಮಣೀಕರಣಗೊಂಡ್ಬಿಟ್ಟಿದೆ. ಅದರ ಆಚೆಗೆ ನಾವು ಕಥೆಗಳನ್ನೇ ಹೇಳ್ತಾ ಇಲ್ಲ ನಾವು. ಸೊ ಈ ಕತೆ ಒಂದು ಬೇರೆ ಸಂವೇದನೆ ಕತೆ, ಬೇರೊಂದು ಜಗತ್ತಿನ ಕತೆ. ಆ, ನನಗೆ ನಾವೆಲ್ಲರೂ ದೇವನೂರಿನ ಕುಸುಮಬಾಲೆ ಬಂದಾಗ ಆ, ಎಷ್ಟೊಂದು ಖುಷಿ ಪಟ್ಟಿದ್ವಿ, ಓ ಇನ್ನೊಂದು ಜಗತ್ತಿನ ಕಥೆಯನ್ನ ದೇವನೂರು ನಮ್ಗೆ ಹೇಳಿದ್ದಾರೆ ಅಂತ. ಅಂಥದ್ದು ಪ್ರಯತ್ನಗಳು ಸಿನಿಮಾಗಳಲ್ಲಿ ಆಗ್ಲೇ ಇಲ್ವಲ್ಲ. ಸೊ ಈ ಹೆಬ್ಬುಲಿ ಕಟ್ ಕತೆ ಅಂತಹ ಒಂದು ಆ, ಬೇರೊಂದು ಜಗತ್ತಿನ ಕಥೆಯನ್ನು ಹೇಳ್ತದೆ. ಈ ಸಿನಿಮಾ ನೀವು ನೋಡಿದಾಗ ಖಂಡಿತ ನೀವು ತಲ್ಲಣಗೊಳ್ತೀರಿ ಅಂತ ನಾನು ಭಾವಿಸ್ತೇನೆ. ನೀವು ತಲ್ಲಣಗೊಳ್ಳಿಲ್ಲ ಅಂತಂದ್ರೆ ಅದು ಈ ಸಿನಿಮಾದ ವ- ವೈಫಲ್ಯ ಅಂತ ನಾನು ಅಂದ್ಕೊಳ್ತೀನಿ. ನಾನು ಯಾರಿಗೆ ಆದರೂ ಈ ಸಿನಿಮಾ ಖಂಡಿತ ಕಾಡುತ್ತೆ. ಆ, ಈ ಸಿನಿಮಾದ ಅಂದರೆ ಪೂರ್ತಿ ಕಥೆಯನ್ನು ಅದರ ಆ, ವಸ್ತುವನ್ನು ನಾನೀಗ ಆ, ನಿಮ್ಗೆ ಹೇಳುವ ಅಗತ್ಯ ಇಲ್ಲ. ಈಗ ಟ್ರೈಲರ್ ನೋಡಿದಿರಿ, ಹಾಡುಗಳು ನೋಡಿದಿರಿ, ಹಾಗಾಗಿ ಸೂಕ್ಷ್ಮವಾಗಿ ಈ ಕತೆ, ಈ ಸಿನಿಮಾ ಯಾವ ಕಥೆಯನ್ನು ಹೇಳ್ತಾ ಇದೆ, ಎಂಥದನ್ನು ಹೇಳ್ತಾ ಇದೆ ಅಂತ ನಿಮಗೆ ಗೊತ್ತಾಗಿದೆ ನಿಮಗೆ. ಹಾಗಾಗಿ ಈ ಸಿನಿಮಾ ಆ, ಖಂಡಿತ ಒಂದು ಕನ್ನಡದ ಒಂದು ಬಹಳ ಮಹತ್ವದ ಸಿನಿಮಾ ಆಗ್ತದೆ ಅನ್ನುವ ವಿಶ್ವಾಸ ನನಗಿದೆ. ಆ, ಸಿನಿಮಾ ಆ, ತೆರೆ ಮೇಲೆ ಬಂದಾಗ ಆ, ಕನ್ನಡದ ಆ, ಎಲ್ಲ ಮನಸ್ಸುಗಳು, ಕನ್ನಡದ ಎಲ್ಲ ಆ, ಜನರು ಇದಕ್ಕೆ ಸ್ಪಂದಿಸ್ತಾರೆ, ಪ್ರತಿಕ್ರಿಯಿಸ್ತಾರೆ, ಪ್ರತಿಕ್ರಿಯಿಸಲೇಬೇಕು ಅನ್ನೋ ಆ- ಆ ರೀತಿ ಈ ಸಿನಿಮಾ ಇದೆ. ನಿಮಗೆ ಇದನ್ನ ನೀವು ಸುಮ್ಮನೆ ನೋಡಿ ಆ, ಚಪ್ಪಾಳೆ ತಟ್ಟಿ ಥಿಯೇಟ್ರಿಂದ ಹೊರಗೆ ಹೋಗುವಂತಹ ಸಿನಿಮಾ ಖಂಡಿತ ಅಲ್ಲ ಇದು. ಇದು ನಿಮ್ಮನ್ನ ಹಾಂಟ್ ಮಾಡುವಂಥ ಸಿನಿಮಾ, ನಿಮ್ಮನ್ನ ಕಾಡುವಂಥ ಸಿನಿಮಾ, ನಿಮ್ಮನ್ನ ಪ್ರಶ್ನೆ ಮಾಡುವಂಥ ಸಿನಿಮಾ. ಅಂಥದ್ದೊಂದು ಸಿನಿಮಾವನ್ನ ಆ, ನಾವು ಮಾಡಿದ್ದೇವೆ ಅನ್ನೋ ವಿಶ್ವಾಸ ನನಗಿದೆ.
ಆ, ಎಲ್ರಿಗೂ ನಮಸ್ಕಾರ. ಆ, ಆ, ಮೊದಲನೇದಾಗಿ ಎಲ್ಲ ಇಲ್ಲಿ ಎಲ್ಲ ನೆರೆದಿರ್ತಕ್ಕಂಥ ಎಲ್ರಿಗೂ ನಾನು thanks ಹೇಳ್ತೀನಿ. ಸೊ ಫ್ರೆಂಡ್ಸು, then ಯಾರ್ಯಾರೋ ಸುಮಾರು ಜನ ನಮ್ಮ ಕಂಟೆಂಟ್ಗಳನ್ನ ಇಷ್ಟಪಟ್ಟು ಬಂದಿದ್ದಾರೆ. ಸೊ then ಮತ್ತೆ ಇಲ್ಲಿ ಏನಾಗುತ್ತೆ ಅಂದರೆ, ನಾವು ಈ ಸಿನಿಮಾ ಬಗ್ಗೆ ಹೇಳೋದ್ರಿಂದ ನಾವು ಇದು ತುಂಬ ಜುಗಾಡ್ ಫಿಲಿಮ್ ಮೇಕಿಂಗ್ ಸ್ಟೈಲ್ ನಮ್ಮದು. ಇದು ತುಂಬ ಅಂದರೆ ತುಂಬ ಪ್ಲ್ಯಾಂಡು, ಬಟ್ ಏನು ಬಜೆಟ್ ಇಲ್ಲ, ತುಂಬ ಟೈಟ್ ಬಜೆಟು, ಇದೆಲ್ಲ ಸಮಸ್ಯೆಗಳ ಮಧ್ಯದಲ್ಲಿ ಹಾಂ ಜುಗಾಡ್ ಜುಗಾಡ್ ಮಾಡ್ಕೊಂಡು ಸಿನಿಮಾ ಮಾಡಿರೋ ಇದು. ಸೊ ನಮಗೆ ಸ್ಟಾರ್ಟಿಂಗ್ ನಾವು ಇಡೀ ಎಲ್ಲ ರೆಡಿ ಮಾಡ್ಕೊಂಡಿದ್ದೀವಿ, ಏನು ಸ್ಕ್ರಿಪ್ಟು ಇದೆಲ್ಲ ಆಯಿತು. ಸೊ ಅನಂತ್ ಸರು, ನಾನು, ದೀಪಕ್ಕು, ಅಂದರೆ ನಮ್ಮ ಸಿನಿಮಾ ಹೆಬ್ಬುಲಿ ಕಟ್ ಆಗ್ಬೇಕಂದ್ರೆ ಆ, ಈ ಮೂರು ಜನರ ಇಂಪೋ ತುಂಬ ಅಂದರೆ ಕಾಂಟ್ರಿಬ್ಯೂಷನ್ ತುಂಬ ಇದೆ ನಮಗೆ ಈ ಸಿನಿಮಾಕ್ಕೆ. ಸೊ ಆ ಕಾರಣಕ್ಕೋಸ್ಕರ ಈ ಸಿನಿಮಾ ನನ್ನ ನಾನೊಬ್ಬ ಡೈರೆಕ್ಷನ್ ಅಂತ ನನ್ನ ನನ್ನಿಂದ ಬಂದಿದೆ ಅನ್ನೋದಕ್ಕಿಂತ ಈ ಮೂರು ಜನರಿಂದ ಬಂದಿರ್ತಕ್ಕಂಥ ಇದು ಸಿನಿಮಾ ಇದು. ಸೊ ಜೊತೆಗೆ ನಾವು ಫಸ್ಟು ಇದನ್ನ ನಾನು ಕತೆ ಬರ್ಕೊಂಡು ಆಮೇಲೆ ಸ್ಕ್ರೀನ್ ಪ್ಲೇ ಮಾಡಿದ್ವಿ, ಆಮೇಲೆ ಇದನ್ನ ಎಲ್ಲ ಪ್ಲಾನ್ ಮಾಡಿದ್ವಿ. ದುಡ್ಡು ಬೇಕಾಗಿತ್ತು, ಎಲ್ಲಿ ತ- ಅನ್ಸೋದು ಅಂತಂದಾಗ ನಾನು ಆರ್ ರುದ್ರಯ್ಯ ಅಂತ ಸರ್ ಇದ್ದಾರೆ, ಅಲ್ಲಿ ಇಲ್ಲಿ ಕುಂತ್ಕೊಂಡಿದ್ದಾರೆ ಅವರು. ಸೊ <laughs> ಅವರು ಬಿ ಜೆ ಪಿಯಲ್ಲಿ ಇರೋರು. ಅವ್ರಿಗೆ ಇದು ಒಂದು ಕತೆ ಕಳಿಸ್ಕೊಟ್ಟೆ ನಾನು ಅವ್ರಿಗೆ, ಸುಮ್ಮನೆ ನನಗೆ ತುಂಬ ಕ್ಲೋಸ್ ಆಗಿರೋರು ಅವರು. ಸೊ ಕಳಿಸ್ಕೊಟ್ಟೆ, ಇದು ನೋಡಿ ಸರ್ ಅಂತಂದಾಗ ಅವರು ಅದನ್ನು ಕತೆ ಓದ್ಕೊಂಡು, ಸೊ ಅದನ್ನ ಕತೆ ಓದ್ಕೊಂಡು ಮರುದಿನ ಈ ಸಿನಿಮಾ ಮಾಡು ಅಂತ ಹೇಳಿದ್ರು. ಸಿನಿಮಾ ಮಾಡು, ಸೊ ನನ್ನ ಕೈಯಿಂದ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಸಹಾಯ ಮಾಡ್ತೀನಿ ಅಂತಂದಾಗ ಅವರು ನನಗೆ ಫಸ್ಟು ಐದು ಲಕ್ಷ ಕ್ಯಾಶ್ ಕೊಟ್ಟಿದ್ದವರು. ಅದು ಅದನ್ನು ಹಿಡ್ಕೊಂಡು ಸಿನಿಮಾ ಶುರು ಮಾಡಿರೋದು. ಸೊ ಅದಾದ ನಂತರ ಏನು ಅವ್ರಿಗೆ ಅವ್ರದ್ದು ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಸಹಾಯ ಮಾಡಿದ್ರು. ಜೊತೆಗೆ ನಮ್ಮ ಫ್ರೆಂಡ್ಸ್ ಎಲ್ಲ ಸೇರಿ ಇದೊಂದು ಒಂದು ಏನು ಒಂದು ಇಂತಿಷ್ಟಂತ ಅಮೌಂಟ್ ಜಮಾ ಮಾಡಿಕೊಂಡು ಶುರು ಮಾಡಿರೋ ಕತೆ. ಹೋಗ್ತಾ ಹೋಗ್ತಾ ಇದು ತುಂಬ ಇಂಟ್ರೆಸ್ಟಿಂಗ್. ಯಾವುದೇ ರೀತಿಯಿಂದ ಅಂದರೆ ಎಲ್ಲೂ ಕೂಡ ನಾವು ನಿಲ್ಸಿಲ್ಲ ಈ ಸಿನಿಮಾ ಮಾಡುವಾಗ. ಒಂದು ಸರಿ ನಾವು ಆ, ಏನು ಶೂಟಿಗೆ ಫ್ಲೋರಿಗೆ ಹೋದ ನಂತರ ಅಂದರೆ ಫಿನಿಶ್ ಮಾಡ್ಕೊಂಡೇ ಆಚೆ ಬಂದಿದ್ದು ನಾವು. ಸೊ ಆ ಥರ ಮಾಡಿರೋ ಸಿನಿಮಾ. ಅಂದರೆ ನಿಲ್ಸ್ಕೊಂಡು ಅದು ಮಾಡಿ ಇದು ಮಾಡಿ ಅಂತಲ್ಲ, ಪ್ಲಾನ್ಡ್ ಆಗಿ ಏನೇನು ಮಾಡ್ಬೇಕು ಏನೇನಿಲ್ಲ ಅಂತ ಅಂದ ಅಂದ್ಕೊಂಡು ಇದೆಲ್ಲ ಸಿನಿಮಾ ಮುಗಿಸ್ಕೊಂಡು ಆಚೆ ಬಂದಾಗ ನಾವು ಇದನ್ನ ಒಂದು ಔಟ್ಪುಟ್ ರೆಡಿ ಮಾಡಿ, ಸೊ ಅವಾಗೇನಾಯಿತು, ನಾವು ಎಲ್ಲನೂ ಇದು ಅಂದರೆ ತೋರ್ಸೋಕೆ ಶುರು ಮಾಡಿದ್ವಿ. ಸುಮಾರು ಜನಕ್ಕೆ ಹೋಯ್ತು ಇದು. ಸೊ ಯಾಕಂದರೆ ಈ ಸಿನಿಮಾ ಇಲ್ಲಿಗೆ ಬಂದಿರೋದು, ಈಗ ರಿಲೀಸ್ ಆಗ್ತಿರೋದು. ಸೊ ಅಂದರೆ ನಾವು ರೆಡಿ ಮಾಡ್ಕೊಂಡು ನಾವೇ ರಿಲೀಸ್ ಮಾಡ್ತಿಲ್ಲ. ಅಂದರೆ ಇದನ್ನ ಸತೀಶ್ ಸರ್ ನೋಡಿರೋದಕ್ಕಿಂತ ನೂರು ಜನ ನೋಡಿದಾರೆ. ಸತೀಶ್ ಸರ್ ತುಂಬಾ ಇಚ್ಛೆ ಏನು ಇಷ್ಟಪಟ್ಟು ಇದನ್ನ ಪ್ರೆಸೆಂಟ್ ಮಾಡ್ತಿದಾರೆ. ನೂರು ಜನ ನೋಡಿ ಪಾಸಿಟಿವ್ ರಿವ್ಯೂ ಆದ್ಮೇಲೆ ಇದನ್ನ ನಾವು ತೆರೆಗೆ ತರ್ತಿದೀವಿ. ಅಂದ್ರೆ ಇಲ್ಲಿ ನಮಗೆ ಪಾಸ್ ಪಾಸ್ ಮಾರ್ಕ್ಸ್ ಬಂದ್ಬಿಟ್ಟಿದೆ ನಮಗೆ. ಸೊ ಆಡಿಯನ್ಸ್ ನಮ್ಗೆ ಯಾವ ಗ್ರೇಡ್ ಕೊಡ್ತಾರೆ ಅನ್ನೋದ್ರ ಮೇಲೆ ನಾವು ಈ ಸಿನಿಮಾ ರಿಲೀಸ್ ಮಾಡ್ತೀವಿ. ನಾವು ಗ್ರೇಡ್ಗೋಸ್ಕರ ರಿಲೀಸ್ ಮಾಡ್ತೀವಿ, ಆಡಿಯನ್ಸ್ ಗ್ರೇಡ್ಗೋಸ್ಕರ. ಅವ್ರು ನೋಡಬೇಕು, ಅವ್ರು ಇಷ್ಟಪಡಬೇಕು. ಅಂದ್ರೆ ನಿಮ್ಗೆ ಎಲ್ಲೂ ಕೂಡ ನಾ- ನಾನು ಅದು ಹೇಳಿದ್ರೆ ಅತಿಶಯೋಕ್ತಿ ಆಗ್ಬಿಡುತ್ತೆ, ನನ್ನ ಸಿನಿಮಾನ ತುಂಬಾ ಹೊಗಳ್ತಿದಾರೆ ಹಂಗೆ ಅಂತ. ಬಟ್ ನೋಡಿದ ಮೇಲೆ ಗೊತ್ತಾಗುತ್ತೆ ನನಗೆ ಎಲ್ಲೂ ಕೂಡ ನಿಮ್ಗೆ ಯಾವುದೇ ರೀತಿಯಿಂದ ಸೊ ಅಂದರೆ ತುಂಬ ಹಾಫ್ ಬಿಟ್ ಸಿನಿಮಾ ಥರ ಯಾವುದು ಅನ್ಸೋದಿಲ್ಲ, ತುಂಬ ಎಂಗೇಜಿಂಗ್ ಆಗಿ ಮಾಡಿರತಕ್ಕಂಥದ್ದು. ನೋಡಿದ ಮೇಲೆ ಕುಂತ್ಕೊಂಡ್ಮೇಲೆ ನೋಡ್ತೀರಿ, ನಗ್ತೀರಿ, ಆ, ಕೊನೆ ಕೊನೆಗೆ ಮೋಸ್ಟ್ಲಿ ಕಣ್ಣೀರು ಬರ್ಬೋದು, ಗೊತ್ತಿಲ್ಲ. ನೋಡಿದ ಮೇಲೆ ಹೆಂಗೆ ಹೇಳ್ತೀರಿ, ನಿಮಗೆ ಬಿಟ್ಟಿರೋದು.
ಸಿಟ್ಟು ಬರಬೇಕು, ಕಣ್ಣೀರು ಬರಬೇಕು.
ಹಾಂ, ಎಲ್ಲನೂ ಇದೆ. ಸೊ ಆ ಥರದ ಸಿನಿಮಾ ಇದು. ಜೊತೆಗೆ ನನ್ನ ನೆಚ್ಚಿನ ನಟ ಸುದೀಪ್ ಸರ್, ಅಂದ್ರೆ ಒಬ್ಬ ಫಿಲಿಮ್ ಮೇಕರ್ಗೆ ಒಂದು ಡ್ರೀಮ್ ಇರುತ್ತೆ. ಅಂದ್ರೆ ಫಸ್ಟ್ ನಾವು ಕಾಮನ್ ಆಗಿ ಬಾಲ್ಯದಲ್ಲಿದ್ದಾಗ ನಾವು ಒಬ್ಬ ಹೀರೋಗಳನ್ನ ಏನು ನಾವು ನಮ್ಮ ಇನ್ಸ್ಪಿರೇಷನ್ ಆಗಿ ಇಟ್ಕೊಂಡ್ಬಿಟ್ಟಿರ್ತೀವಿ. ನನಗೆ ಸುದೀಪ್ ಸರ್ ಯಾವಾಗಲೂ ಅಂದ್ರೆ ಅವ್ರ ಸಿನಿಮಾಗಳನ್ನ ನೋಡಿ ಅವ್ರ ಸ್ಟೈಲು ಈ ಥರದ್ದೆಲ್ಲ ಕಾಪಿ ಮಾಡೋದು ನನ್ನ ಹವ್ಯಾಸ ಆಗಿಬಿಟ್ಟಿತ್ತು ಅವಾಗ. ಸೊ ಆ ಇಂಥ ಸಂದರ್ಭದಲ್ಲಿ ಸುದೀಪ್ ಸರ್ ಒಬ್ಬ ನಟನ ಸಿನಿಮಾ ನನ್ನ ಸಿನಿಮಾಕ್ಕೆ ಇನ್ಸ್ಪೈರ್ ಆಗುತ್ತಂದ್ರೆ ಇದಕ್ಕಿಂತ ದೊಡ್ಡ ಖುಷಿ ಇಲ್ಲ ಅನ್ನೋದು ನಾನು ಒಬ್ಬ ಫಿಲಿಮ್ ಮೇಕರ್ ಆಗಿ ನಾನು ಅನ್ಕೊಂಡಿರೋದು. ಆ, ಜೊತೆಗೆ ಇನ್ನೊಂದು ವಿಚಾರ ಏನಂದ್ರೆ, ನನಗೆ ನೆಚ್ಚಿನ ನಟಿ ರಮ್ಯಾ ಅವರು. ಆದ್ರೆ ನನಗೆ ನನಗೆ ಸದಸ್ಯರಿಗೆ ಪದೇ ಪದೇ ನಾನು ಆ, ಗಂಟು ಬಿದ್ದಿದ್ದೆ, ಯಾಕಂದ್ರೆ ಸರ್ ರಮ್ಯಾ ಮೇಡಮ್ ಕಳಿಸಿ ಕಳಿಸಿ. ನಾನು ಏನಂದ್ರೆ ರಮ್ಯಾ ಮೇಡಮ್ ನೋಡ್ಬೇಕನ್ನೋದು ನನ್ನ ಆಸೆ ಆಗಿತ್ತು. ಅವರು ಈವೆಂಟ್ಗೂ ಕರೆಯೋಣ ಅನ್ಕೊಂಡಿದ್ವಿ ನಾವು, ಅದು ಆಗ್ಲಿಲ್ಲ. ಸೊ ಸೊ ಈ ಇಬ್ಬರು ಕೂಡ ನನ್ನ ಸಿನಿಮಾ ನೋಡಿ ಸಣ್ಣ ರಿಲೀಸ್ಗಿಂತ ನನ್ ಅಂದ್ರೆ ಒಂದು ಇನ್ಸ್ಪಿರೇಷನ್, ಇನ್ನೊಂದು ನೋಡಿದರು ಇಷ್ಟಪಟ್ಟ ಒಬ್ಬ ಡೈರೆಕ್ಟರ್ ಇಷ್ಟಪಟ್ಟಂತ ಎರಡು ಕ್ಯಾರೆಕ್ಟರ್ಗಳು ನನ್ನ ಸಿನಿಮಾನ ಫಸ್ಟಲ್ಲೇ ಒಬ್ಬ ಒಬ್ರು ಇನ್ಸ್ಪೈರ್ ಆದ್ರೆ ಇನ್ನೊಬ್ರು ನೋಡ್ತಾರೆ ಅನ್ನೋದಿದೆಯಲ್ಲ, ಅದಕ್ಕಿಂತ ದೊಡ್ಡದು ಯಾವುದಿಲ್ಲ ಅಂತ ನನ್ನ ಆ, ಭಾವನೆ ಇದು. ಸೊ ಅದಕ್ಕೆ ನಾನು ಒಂದು ಸಾರ್ಥಕ ಭಾವ ಇದೆ, ನನ್ನ ಸಿನಿಮಾಕ್ಕೆ ಒಂದು ಸಾರ್ಥಕ ಭಾವ ಇದೆ. ಜೊತೆಗೆ ಇಷ್ಟೆಲ್ಲ ಆದ್ಮೇಲೆ ನಾನು ಅಂದ್ರೆ ನನ್ನ ಸಿನಿಮಾ ಅಂದ್ರೆ ನಾನು ಹೇಳೇಬೇಕಿದು ವಿಚಾರಗಳು, ಯಾಕಂದ್ರೆ ಈ ಸಿನಿಮಾ ನಾನೊಬ್ಬ ಜಸ್ಟು ಏನೋ ಕಲಿತಕ್ಕಂಥ ಫಿಲಿಮ್ ಮೇಕಿಂಗ್ ಕಲಿತಕ್ಕಂಥ ವ್ಯಕ್ತಿ. ನನಗೆ ನನಗೆ ತುಂಬ ಸಾಥ್ ಕೊಟ್ಟಿದ್ದು ದೀಪಕ್ ಕೆರಗೇರ, ಇವರು ತುಂಬ ಕೆಲಸ ಮಾಡಿದ್ದಾರೆ. ಸೊ ಇವರು ಮತ್ತೆ ಅನಂತ್ ಸರು ಮತ್ತೆ ನವನೀತ್ ಮ್ಯೂಸಿಕ್ಕು, ಜೊತೆಗೆ ಮೌನೇಶ್ ಅವರ ಆ್ಯಕ್ಟಿಂಗು, ಇದೆಲ್ಲದರ ಸೇರಿ ಹೆಬ್ಬುಲಿ ಕಟ್ಟಾಗಿದೆ. ಸೊ ನಾನು ಹೇಳೋ ಮಾತು ನಿಜ ಅನ್ಸುತ್ತೆ ನಿಮಗೆ ನೋಡಿದ ಮೇಲೆ. ಸೊ ಇಷ್ಟು ಹೇಳಕ್ ಇಷ್ಟಪಡ್ತೀನಿ. ಆ, ಮತ್ತೆ ಈಗ ಎಲ್ಲರೂ ಬಂದಿದ್ರೆ ಸರ್, ಕಿರಣ್ ಸಾಯಿ ಕಿರಣ್ ಅಂತ ಅವರು ರಾಯಚೂರಿಂದ ಬಂದಿದ್ದಾರೆ. ಅವ್ರಿಗೇನು ಹೇಳಿಲ್ಲ ನಾವು ಇವೆಂಟ್ ಮಾಡ್ತಿದೀವಿ ಅಂತ. ಸೊ ಅವರು ನಮ್ಮ ಮೇಲಿನ ಪ್ರೀತಿಗೆ ಬಂದು <laughs> ಅವ್ರಿಗೆಲ್ಲ ಏನೇನೋ ಕೆಲಸಗಳಿದ್ದು ಬಿಟ್ಟು ಬಂದಿದ್ದಾರೆ, ಇಂಥವ್ರೆಲ್ಲ ಬಂದಿದ್ದಾರೆ. ತುಂಬ thanks. ಮತ್ತು ಮೀಡಿಯಾದವರಿಗೂ ತುಂಬ thanks. ಇದು ಹೆಚ್ಚೆಚ್ಚು ಪ್ರಚಾರ ಕೊಡಿ, ನಮ್ದು ಸಿನಿಮಾ ರೀಚ್ ಆಗೋಕ್ಕೆ ಅನುಕೂಲ ಮಾಡಿಕೊಡಿ ಅಂತ ಆ, ಮನವಿ ಮಾಡ್ಕೊಳ್ತೀನಿ. Thank you very much.
ನೀವು ಸುದೀಪ್ ರಾವ್, ನೀವು ಸುದೀಪ್ ಸರ್ ಅಭಿಮಾನಿ ಅಂತ ಹೇಳಿದ್ರಲ್ಲ, ಸುದೀಪ್ ಸರ್ ಸಿನಿಮಾ ತೋರ್ಸಿದ್ರ ಅಥವಾ
ಇಲ್ಲ ಇಲ್ಲ ಇಲ್ಲೇ.
ಇಲ್ಲ, ನಾನು ಅಂದರೆ ಸ ಇನ್ಸ್ಪಿರೇಷನ್ ಅಷ್ಟೇ, ಅವ್ರ ಅಭಿಮಾನಿ ಅಂತಂದರೆ ಅವ್ರ ನಟ ಅನ್ನೋದ ಕಾರಣಕ್ಕೆ ನಾನು ಅಭಿಮಾನಿ.
ಅಥವಾ ಏನೋ ಕೇಳ್ಕೊಂಡಿದ್ದೀರಾ ಹೋಗಿ? ಯಾಕೆಂದ್ರೆ
ಅಂದ್ರೆ ಅವ್ರಿಗೆ ತೋರಿಸ್ಬೇಕಂತ ಏನಿಲ್ಲ, ಇದು ಅವರಿಗೆ ನಾನು ಅವ್ರನ್ನ ಐಕನ್ ಆಗಿ ಯೂಸ್ ಮಾಡಿದ್ವಿ ಇದರಲ್ಲಿ.
ಅಲ್ಲ, ಹೋಗಿ ತೋರಿಸಿದಾಗ ನಿಮ್ಮಂತ ಅಂದ್ರೆ ಈ ಥರ ಕಂಟೆಂಟ್ ಸಿನಿಮಾಗಳಿಗೆ ಅವರು ಕೂಡ ಈಗ ಸತೀಶ್ ಸರ್ ಸಪೋರ್ಟ್ ಮಾಡಿದಾಗ ಅವರು ಕೂಡ ಒಂದು ಸಿನಿಮಾ ನೋಡಿ ಒಂದು ರಿವ್ಯೂ ಅಂತ ಒಂದು ಏನೋ ಒಂದು ಒಂದು ರಿಯಾಕ್ಷನ್ ಅಂತ ಕೊಟ್ಟಾಗ ನಿಮ್ಮ ಸಿನಿಮಾಗೆ ಇನ್ನೊಂದು ಸ್ವಲ್ಪ ಡೆಪ್ತ್ ಆಗುತ್ತೆ ಅಂತ.
ಪ್ಲಸ್ ಪಾಯಿಂಟ್.
ಜೊತೆಗೆ ರಮ್ಯಾ ಮೇಡಮ್ ಕೂಡ ತುಂಬಾ ಸಪೋರ್ಟ್ ಮಾಡ್ತಾರೆ. ಲಾಸ್ಟ್ ಟೈಮ್ ಪಪ್ಪಿ ಅಂತ ಒಂದು ನಿಮ್ಮ ಉತ್ತರ
ಕಳ್ಸಿದ್ದೀನಿ, ನೋಡ್ತಾರೆ
ಹ್ಮ್
ಕನ್ನಡ ಸಿನಿಮಾಗೆ ಬಂದಿತ್ತು.
ನೋಡ್ತಾರೆ.
ಅವರು ಮೋಸ್ಟ್ಲಿ ನೋಡಿರ್ಬೋದು, ಸರ್ಗೆ ಇನ್ಫಾರ್ಮ್ ಮಾಡ್ತಾರೆ ಅವರು.
ಸೊ ಅದು ಕೂಡ
ಬಟ್ ಏನಾಗುತ್ತೆ ಅಂದ್ರೆ ಸರ್, ಸುದೀಪ್ ಸರ್ಗೆ ನೋಡೋದಕ್ಕಿಂತ ನಾನು ಹೆಚ್ಚಾಗಿ ಅವ್ರನ್ನ ಐಕನ್ ಆಗಿ ಯೂಸ್ ಮಾಡಿದ್ವಿ. ಒಬ್ಬ ಅಭಿಮಾನಿಯ ಕನ್ಸು ನಾನು ಹೆಂಗೆ ಈಡೇರಿಸ್ಬೋದು ಅಂದ್ರೆ ಅವ್ರು ನೋಡೋದು ಇಂಪಾರ್ಟೆಂಟ್ ಅಲ್ಲ ನನಗೆ, ಅವರು ಎಷ್ಟು ನೋಡಿ ನನ್ನ ಬಂದು ನೋಡಿ ಪ್ರಮೋಟ್ ಮಾಡೋದು ಅದು ನನಗೆ ಆ್ಯಕ್ಚುಲಿ ನನ್ಗೆ ಮನಸ್ಸಲ್ಲಿಲ್ಲ. ಸೊ ಇದು ಸುದೀಪ್ ಸರ್ಗೆ, ಸುದೀಪ್ ಸರ್ನ ಐಕನ್ ಆಗಿ ಯೂಸ್ ಮಾಡಿದ್ದೀವಿ. ಅದು ನನ್ನ ನಾನು ಕೊಡ್ತಕ್ಕಂಥ ಅವ್ರಿಗೆ ಗಿಫ್ಟು, ಒಬ್ಬ ಫ್ಯಾನು ಒಬ್ಬ ನಟನಿಗೆ ಕೊಡ್ತಕ್ಕಂಥ ಗಿಫ್ಟ್ ಅಂತ ನಾನು ಅನ್ಕೊಂಡಿದ್ದೀನಿ. ಸೊ ಅದು ನನಗೆ ಈಗ ಸತೀಶ್ ಸರ್ ಪ್ರೆಸೆಂಟ್ ಮಾಡೋದು ನನಗೆ ತುಂಬ ಇಷ್ಟ ಇಷ್ಟ ಆಗಿದೆ. ಅವರು ಯಾವಾಗ ಫಸ್ಟು ಅವರ ಫೀಲ್ ಅಂದರೆ ಅವ್ರ ಮನಸ್ಸಿಂದ ಹೇಳಿದ್ವಿ ಇದು. ಸೊ ಇದು ಎಲ್ಲೂ ಹೋಗ್ಬೇಡಿ, ನಾನೇ ಮಾಡ್ತೀನಿ, ಸೊ ನಾನು ನಾನು ನಿಮ್ಮ ಜೊತೆ ನಿಲ್ತೀನಿ ಅಂತ ಹೇಳಿದ ನಂತರನೇ ನಾವು ಈ ಇಲ್ಲಿಗೆ ಬಂದು ನಿಂತಿರೋದು. ಸೊ ಅದಕ್ಕೆ ನಾನು ತುಂಬ ಸಂತೃಪ್ತಿ ನನ್ನ ಹತ್ರ ಇದೆ. ಸೊ ಮತ್ತೆ ಮುಂದಿಂದು ಏನಿಲ್ಲ, ಈಗ ಆಡಿಯನ್ಸ್ ಹೇಳಬೇಕು, then Deepak ಅವರು.
ಅಂದ್ರು ಅದಕ್ಕೆ
ಇಲ್ಲಿಲ್ಲ, ಜಾತಿ ಅಂತಂದ್ರೆ ನಿಮಗೆ ತುಂಬಾ ಸಟಲ್ ಅದು ವ್ಯಾಲ್ಯೂಸ್.
ಇಲ್ಲ, ಆಮೇಲೆ
ಅಂದ್ರೆ ಒಬ್ಬ ವ್ಯಕ್ತಿಯ ಅಂದ್ರೆ ಜಾತಿ ಅಂತಂದ್ರೆ ಏನು?
ಇಲ್ಲ, ಡೆರೋಗೇಟರಿ ಆಗಿ ಏನೂ ಇಲ್ಲ ಸರ್ ಇದ್ರ ಕಡೆ.
ಹಾ, ಅದೇ ಯಾರಿಗೂ ಹರ್ಟ್ ಮಾಡ್ತಕ್ಕಂಥ ಎಲ್ಲ ಯಾವುದೇ ಸಣ್ಣ ವಿಚಾರನೂ ಇದ್ರಾಗಿಲ್ಲ.
ಯಾರು ಯಾರಾದರೂ ಯಾರ ಮನಸ್ಸನ್ನು ಹರ್ಟ್ ಮಾಡೋ ಥರ ಡೆರೋಗೇಟರಿ ಏನಿಲ್ಲ.
ಸೊ ಇದು ಎಲ್ಲ ಯಾಕಂದ್ರೆ ನಾವು ಇದನ್ನೆಲ್ಲ ಇಲ್ಲಿಗೆ ಬರ್ಲಿಕ್ಕಿಂತ ಮುಂಚೆ ಎಲ್ಲಗೆ ಲೆಫ್ಟ್ ರೈಟ್ ಎಡಪಂಥ ಬಲಪಂಥ ಏನ್ ಅಂತೀರಲ್ಲ, ಇಬ್ಬರಿಗೆ ತೋರಿಸಿದೀವಿ. ಇಬ್ಬರ ಕಡೆಯಿಂದ ಮಾರ್ಕ್ಸ್ ತಗೊಂಡಿದೀವಿ ನಾವು, ಇಬ್ಬರ ಕಡೆಯಿಂದ ಮಾರ್ಕ್ಸ್ ತಗೊಂಡಿದೀವಿ. ಪಕ್ಕಾ ಆ ಬಲಪಂಥ ಎಡಪಂಥದಲ್ಲಿ ಇರೋರಿಗೆ ತೋರಿಸಿದೀವಿ ನಾವು. ಇದೆಲ್ಲ ತುಂಬಾ ಚೆನ್ನಾಗಿದೆ ಸಿನಿಮಾ, ತುಂಬಾ ಒಬ್ಬ ಎಂಟರ್ಟೈನ್ ಆಗಿ ಒಂದು ವಿಷಯನ ಈ ತರ ಇದೆ ಅಂತ ಹೇಳೋದು, ಇಷ್ಟು ಸಟಲಿಟಿ ಮೇಲೆ ಹೇಳೋದು ಇದೆಯಲ್ಲ, ಅದು ತುಂಬಾ ಇಂಪಾರ್ಟೆಂಟು. ಅದನ್ನ ನೀಟಾಗಿ ನೀವು ಅಚೀವ್ ಮಾಡಿದಿರ ಅಂತ ಆ ಥರ ಹೇಳಿರೋದು ನಮಗೆ. ಸೊ ಅಂದ್ರೆ ಈಗಲೇ ನಾವು ಅದನ್ನ ಆ ಥರ ಹೇಳ್ಬಿಟ್ರೆ ಅದು ತಪ್ಪಾಗ್ಬಿಡುತ್ತೆ. ಅಂದ್ರೆ ಜಾತಿ ಮೇಲೆ ಇರೋ ಸಿನಿಮಾ ಅಂತ ಹೇಳ್ಬಿಟ್ರೆ ತಪ್ಪಾಗ್ಬಿಡುತ್ತೆ. ಆ ಜಾತಿ ವಿಷಯಗಳನ್ನ ಎಷ್ಟು ಸೂಕ್ಷ್ಮವಾಗಿ ಹೇಳ್ಬೇಕು, ಅದು ಎಷ್ಟು ಎಂಗೇಜಿಂಗ್ ಎಂಟರ್ಟೈನ್ಮೆಂಟ್ ಆಗಿ ಹೇಳ್ಬೇಕು ಅನ್ನೋದನ್ನ ನಾವ್ ಹೇಳಿದೀವಿ ಅಷ್ಟೇ.
ಆಮೇಲೆ ಆ ಸಾಂಗ್ ಅಲ್ಲಿ ಒಂದು ಲೈನ್ ಬರುತ್ತಲ್ಲ, ಅದು ಪಿಕ್ ಕೆಲ ಕೆಲಸ ಇಲ್ದಿದ್ದವ್ರು ಬಂದು ಪಿಕ್ಚರ್ ನೋಡ್ತಾರೆ ಅನ್ನೋ ರೀತಿಯಲ್ಲಿ ಬಂದಿದೆ. ಅದು ಯಾವ
ಅಂದ್ರೆ ಅದು ಹೆಂಗೆ ಅಂದ್ರೆ ಈಗ ಕರೆಕ್ಟ್, ಈ ಕವಾಲಿ ಕವಾಲಿಯಲ್ಲಿ ಎಲ್ಲಾನು ಕೂಡ ಅಲ್ಲ, ಅಂದ್ರೆ ಸೊಸೈಟಿನ ವ್ಯಂಗ್ಯವಾಗಿ ಮಾ- ಹೇಳ್ತಾರೆ.
ಕವಾಲಿ. ವ್ಯಂಗ್ಯ ವ್ಯಂಗ್ಯ ಮಾಡೋದು, ವ್ಯಂಗ್ಯ.
ಒಂದ್ ಕವಾಲಿ ನಮ್ಮ ಭಾಗದಲ್ಲಿ ತುಂಬಾ ಪಾಪ್ಯುಲರ್, ಅದು ಕವಾಲಿ ತುಂಬಾ ಪಾಪ್ಯುಲರ್ ಇರ್ತಕ್ಕಂಥ ಒಂದು. ಈ ತರ ನಮ್ಮ ಅದನ್ನೇ ನಾವು ಯೂಸ್ ಮಾಡ್ಬೇಕು ಅನ್ನೋ ಅನ್ನೋ ಕಾರಣಕ್ಕೆ ನಾವು ಕವಾಲಿ.
ಕವಾಲಿಯಲ್ಲಿ ವಾಚ್ ಕಟ್ಟಿದ್ರು ಬೈತಾರೆ, ಟ್ಯಾಟೋ ಹಾಕಿದ್ರು ಬೈತಾರೆ, ಹೇರ್ ಕಟ್ ಮಾಡಿಸ್ಕೊಂಡ್ರು ಬೈತಾರೆ. ಸೊ ಆ ಥರ ಎಲ್ಲ ಸುಮಾರು ಅದೊಂದು ಕಲ್ಚರಲ್ ಎಲಿಮೆಂಟ್ ಅದು. ಅದನ್ನ ಜಸ್ಟ್ ಒಂದು ಬ್ಯಾಕ್ಗ್ರೌಂಡ್ ಆಗಿ ಯೂಸ್ ಮಾಡಿದ್ದಷ್ಟೇ. ಅದರಿಂದ ಅದು ಅದೊಂದು ಲೈನು ಹಂಗೆ ಕಾಣಿಸುತ್ತೆ ಅಷ್ಟೇ ಈ ಸಂದರ್ಭದಲ್ಲಿ.
ಪಿಕ್ಚರ್ನವರು ಪಿಕ್ಚರ್ ಅಂತ ಕೇಳಿದ್ರು.
ಪಿಕ್ಚರ್.
ಅ- ಅದೇ ಅದೇ ಒಂದು ಬ್ಯೂಟಿ ಫಿಲಮ್ ಮೇಕಿಂಗ್ ಅಂದ್ರೆ ನಾವು ಎಲ್ಲಾನು ಅಡ್ರೆಸ್ ಮಾಡ್ಬೋದು ಈಸಿಯಾಗಿ.
ಯಾಕಂದ್ರೆ ಅಂದ್ರೆ
ಪಿಕ್ಚರ್ ಹೋಗ್ತೀನಿ ಅಂದ್ರೆ ಬೈದಿದ್ದು.
ಸೊಸೈಟಿ ಅಂದ್ರೆ ಓಪನ್ ಟೂಲ್ ಅಲ್ವಾ? ಈಗ ನೀವೇನಾದ್ರು ಡೆಮೊಕ್ರಾಟಿಕ್ ವ್ಯಾಲ್ಯೂಸ್ ಅದನ್ನೇ.
ನಾವೆಲ್ಲ ಬೈಸ್ಕೊಂಡ್ ಬೈಸ್ಕೊಂಡೇ ನೋಡಿದ್ದಲ್ವಾ ಸಿನಿಮಾನ.
ಸೊ ನೀವೇನ್ ಮಾ ಅಂದ್ರೆ ಎಲ್ಲಾನು ಪ್ರಶ್ನೆ ಮಾಡೋದೆ. ನಾವು ನಾವು ಫಿಲಿಂ ಮೇಕರ್ ಆಗಿ ನಾವು ಅದನ್ನೇ ನಮಗೆ ಬೈಲಿ ಅನ್ನೋ ತರದಲ್ಲೇ ನಾವು ಅದನ್ನೇ ಇದು.
ಬಿಡಿ, ಅವ್ರು ಮಾತಾಡ್ಲಿ ಬಿಡಿ.
First of all thank you ಎಲ್ಲರಿಗೆ ಬಂದು ನೋಡಿದ್ದಕ್ಕೆ, thank you so much. And ಹೆಂಗ್ ಅನಿಸ್ತು ಅಂತ ಟ್ರೇಲರ್ ಪ್ಲೀಸ್ ನಮಗೆ ತಿಳ್ಕೊಬೇಕು ಅಂತ ತುಂಬ ಆಸೆ ಆಗ್ತಾ ಇದೆ. ಸೊ ಪತ್ರಕರ್ತರಿಂದ ಸ್ಟಾರ್ಟ್ ಮಾಡೋಣ. ಏನಾದರೂ ಕ್ವಶನ್ಸ್ ಇದ್ರೆ ಕೇಳಿ ಸರ್. ನಾವು ಟೆಕ್ನಿಕಲಿ ಏನೇನು ಪ್ರಾಬ್ಲಮ್ ಅಂತ ಅದನ್ನೆಲ್ಲ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಅವ್ರು ಏನೇನು ಕಷ್ಟಪಟ್ಟರು ಅಂತಂದು ಅವ್ರು ಹೇಳಕ್ಕೆ ಇಷ್ಟಪಡ್ತಾರೆ.
ಇಲ್ಲ, ನೀವು ಮಾತಾಡ್ ನೀವು ಮಾತಾಡ್ಬಿಡಿ.
ಮಾ ಮೌನೇಶ್.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಮೌನೇಶ್ ನಟರಂಗ್ ಅಂತ. ನಾನು ಈ ಫೀಲ್ಡಿಗೆ ಬಂದು ಆರು ವರ್ಷ ಆತು. ನಾವು ಪಕ್ಕ ಉಡಾಲ್ ಮಂದಿ, ಏನು ಗೊತ್ತಿಲ್ದವ್ರು, ಆ್ಯಕ್ಟಿಂಗ್ ಅಂಬೋದ ಗೊತ್ತಿಲ್ಲ ನಮ್ಗೆ.
ಉಡಾಳ.
ಯಾರೋ ಬರ್ತಾರೆ, ಒಂದು ಬೇಸಿಕ್ ಶಿಬಿರ ಅಂತ ಕಾರ್ಯಕ್ರಮ ಮಾಡ್ತಾರೆ, ಯಾರೋ ಬರ್ತಾರೆ, ಅಲ್ಲಿ ಬಂದು ಆಡಿಷನ್ ಮಾಡ್ತಾರೆ. ನಮಗೆ ಕೊಡಕ್ಕೆ ಇಷ್ಟ ಇರಲ್ಲ, ಆದರೂ ನಮ್ಮ ಸರ್ ಬೈದೆ ಓಯ್ ಬಾಲೆ ಸುಮ್ಮನೆ ಏನಂತಾರೆ ಏನನ್ನ ಮಾಡಿ ಬಾ ಅಂತೇಳಿ ಕಳಿಸ್ತಾರೆ. ಒಳಗೆ ಹೋಗ್ತೀನಿ, ಅಲ್ಲಿ ಹೋಗಿಂದ ಸೆಲೆಕ್ಟ್ ಆಗ್ತೀನಿ. ಅದ್ರಾಗ ಅವರೇ ಮತ್ತೆ ನನ್ನ ಜೋಡಿ ಬರಿತೆ ಅಂತೇಳಿ ಗದಗ ಕರ್ಕೊಂಬರ್ತಾರೆ. ಗದಗದಲ್ಲಿ ನಟರಂಗನ ಸಂಸ್ಥೆ ಐತಿ, ಅಲ್ಲಿ ಐದು ವರ್ಷ ಕಲಿತು ಡ್ರಾಮಾ ಡ್ಯಾನ್ಸ್ ಅಲ್ಲಿ ಕಲಿಯತ್ತ ಟೈಮ್ನಾಗ ಬಂದಿರೋದು ಭೀಮ್ರಾವ್ ಸರ್ ಮತ್ತು ದೀಪಕ್ ಸರ್, ಅಭಿ ಸರ್ ಬಂದಿದ್ರು ಆಡಿಷನ್ ಮಾಡಕ್ಕಂತ. ಆಡಿಷನ್ ಮಾಡಿದ್ರು, ಬೇರೆ ಕ್ಯಾರೆಕ್ಟರ್ ಕೊಟ್ಟಿದ್ರು. ನಾ ವಿನಯ್ ಕ್ಯಾರೆಕ್ಟರ್ ಅಮ್ಮ ಟ್ರೈ ಮಾಡ್ತೀನಿ ಸರ್ ಅಂತ ಹೇಳಿದ್ದೆ. ಅವಾಗ ಅವರು ಮಾಡಂತಂದಿದ್ರು, ಏನು ಮಾಡ್ತೀನಿ ಮಾಡಂತಂದಿದ್ರು. ಮಾಡಿದಾಗ ಅವ್ರಿಗೆ ನನ್ನ ಆ್ಯಕ್ಟಿಂಗ್ ನೋಡಿ ಇಷ್ಟ ಆಗಿ ಸೆಲೆಕ್ಟ್ ಮಾಡಿರೋದು. ಸರ್, ಈ ಪಾತ್ರ ಕೊಟ್ಟದಕ್ಕೆ thank you sir. ಈ ಸಿನಿಮಾ ನಾನು ಬಂದಮೇಲೆ ಒಂದಿವ್ಸ ನನಗೆ ಬೇರೆಯವ್ರ ಸಿನಿಮಾ ಮಾಡಕ್ಕೆ ಹೋಗ್ಬೇಡ ಅಂತ ಒಂದು ಸ್ವಲ್ಪ ಇದು ಹೇಳ್ತಾರೆ ನಂಗೆ. ನನಗೇನೋ ಫೀಲಿಂಗ್ ಇದ್ರೆ ನಾನು ನನಗೇನೋ ಫೀಲಿಂಗ್ ಇದ್ರೆ ನಾನು ನನ್ನ ಅಣ್ಣನ ಹತ್ರ ಹೇಳ್ಕೊಂತೀನಿ, ಉಮೇಶ್ ಅಣ್ಣನ ಹತ್ರ.
ಮಾತಾಡು ಮಾತಾಡು, ಹೌದು.
ನನ್ನ ಪ್ರತಿ ಹೆಜ್ಜೆಗೂ ನನಗೆ ಸಪೋರ್ಟಿವ್ ಆಗಿ ನಿಂತಾರ. ಆ ಸಿನಿಮಾ ಬ್ಯಾಡ ಅಂದಾಗ ನಾನು ನಮ್ಮ ಅಣ್ಣಗೆ ಹೇಳ್ತೀನಿ, ಅಣ್ಣ ಇದ್ರಂಗ ಅಂತಾರ ಅಣ್ಣ ಏನು ಮಾಡ್ಲ ಅಂತಂದಾಗ, ನೀವು ಹೋಗ ನಾ ಮಾತಾಡ್ತೀನಿ, ನೀನು ನಿಂತು ಮಾಡು, ನಾನು ನಿಂದಿರ್ತೀನಿ ಅಂತ. ನಾನು ಇಲ್ಲಿ ಮಟ್ಟ ನಿಂತ ಮಾತಾಡಕ ಅಣ್ಣನ ಕಾರಣ. Thanks ಅಣ್ಣ.
ಮತ್ತಿಂದ್ರೆ ಅಭಿ ಸರ್, ಅವರು ನನಗೆ ಸಪೋರ್ಟಿವ್ ಆಗಿ ನಿಂತಾರ. ನನ್ನ ಅಣ್ಣ ಪ್ರಜ್ವಲ್ ಅಣ್ಣ, ಆ, ಶ್ರೀನಿವಾಸ ಅಣ್ಣ, ಅಣ್ಣ thanks ಅಣ್ಣ, ನೀವಿದ್ದಾಗ ನಾನು ಇಲ್ಲಿ ಬಂದು ನಿಂತು ಇವತ್ತು ಮಾತಾಡತ್ತೀನಿ ಅಣ್ಣ. ಮತ್ತಿಂದ ಸರ್ ಸತೀಶ್ ಸರ್ಗೆ, ಡಾಲಿ ಸರ್ಗೆ ಮತ್ತು ನವೀನ್ ಸರ್ಗೆ thanks ಹೇಳಕ್ಕೆ ಹೇಳ್ತೀನಿ. ಯಾಕಂದ್ರೆ ನಮ್ಮ ಸಿನಿಮಾನ ನೋಡಿ ಆ, ನಾವು ಪ್ರತಿ ಸಲ ನಮ್ಮ ಸಪೋರ್ಟಿವ್ ಆಗಿ ನಿಂತಾರ, ನಾವಿರ್ತೀವಿ ಸಿನಿಮಾದಿಂದ ಅಂತೇಳಿ ನಮ್ಮ ಬೆನ್ನೆಲುಬಾಗಿ ನಿಂತಾರ ಸರ್, thanks sir. ಇದು ಎಸ್ಪೆಷಲಿ ನಮ್ಮ ಉತ್ತರ ಕರ್ನಾಟಕ ಮಂದಿ ನೋಡ್ಬೇಕು, ಯಾಕಂದ್ರೆ ಆ, ಇದು ಆ ಕಡೆ ನಡೀತಿರ್ತಕ್ಕಂಥ ವಿಷಯ. ಆ, ಪ್ರತಿಯೊಬ್ಬರು ನೋಡುವಂಥ ಸಿನಿಮಾ. ಗದಗದ ಮತ್ತು ರಾಯಚೂರು, ಸಿಂಧನೂರು, ಮಾನ್ವಿ ಅವ್ರು ನೋಡುವಂಥ ಸಿನಿಮಾ ನೋಡಿ ನಮ್ಮ ಸಿನಿಮಾಕ್ಕೆ ಸಪೋರ್ಟ್ ಮಾಡಿರಿ. ನೀವೆಲ್ಲ ಒಂದು ಸ್ವಲ್ಪ ಶೇರ್ ಮಾಡಿ ನಮ್ಮ ಸಿನಿಮಾನ ಪಬ್ಲಿಸಿಟಿ ಮಾಡಕ್ಕೆ ಹೇಳಕ್ಕೆ ಇಷ್ಟಪಡ್ತೀನಿ. Thank you.
ಮಾತಾಡಿ ಮಾತಾಡಿ.
ಎಲ್ಲರೂ ಬೇರೆ ಸಿನಿಮಾಕ್ಕೆ ರಕ್ತ ರಕ್ತ ಕೊಟ್ಟಂಗ ನಾನು ನನ್ನ ಸಿನಿಮಾಕ್ಕೆ ಕೂಲ ಕೊಟ್ಟಿನಿ. Thank you ಎಲ್ರು.
ಅಂದರೆ ಅದು ಈ ಹೇರ್ ಕಟ್ ಮಾಡ್ಸೋದಕ್ಕೆ ಒಂದು ಅಂದರೆ ಶೂಟು ಆ ಶೆಡ್ಯೂಲು ಹಿಂದೆ ಮುಂದೆ ಆಗ್ತಿತ್ತು. ಈ ಒಂದು ಹೇರ್ ಕಟ್ ತೆಗಿಸ್ಬೇಕಾಗಿತ್ತು, ಮತ್ತೆ ಬಿಡಬೇಕಾಗಿತ್ತು. ಆ ಪ್ರಾಸೆಸ್ಸಲ್ಲಿ ಒಂದು ಹದಿನೈದು ಹದಿನೈದು ಸಾವಿರ ಹೇರ್ ಕಟ್ ಮಾಡಿಸಿದ್ವಿ. ಮತ್ತೆ ಒಂದು ಆ ಥರದ್ದು ಒಂದು ಅವನಿಗೆ ಸಖತ್ ಇಷ್ಟ ಹೇರ್ ಕಟ್, ಅಂದರೆ ಹೇರ್ ಬಿಟ್ಕೊಂಡಿರೋಕ್ಕೆ. ಸೊ ಅವ್ರ ಪಾಪ ಅವರು ಟಿ ಪ್ರಿನ್ಸ್ ಏನು ಅದು ಮೇಷ್ಟ್ರುಗಳೆಲ್ಲ ಸಖತ್ತು ಏನು ಉಗ್ದಿದ್ದಾರೆ ಅವನಿಗೆ.
ನೀನು ಓದ್ತೀಯಾ? ನೀನು ಓದಕ್ಕೆ ಹೋಗ್ತಿದ್ಯಪ್ಪ ಅಥವಾ ಬರೀ ಸಿನಿಮಾದಲ್ಲೇ ಇಂಟ್ರೆಸ್ಟಾ?
ಆಯ್ತು ಸರ್, ಓದ್ತೀನಿ ಸರ್.
ಏನು ಓದ್ತಾ ಇದೀಯ?
Degree sir.
ಮಾಂತೇಶ್.
ಮಾಂತೇಶ್ ಯಾವಾಗಿಂದ ಕಾಯ್ತಾನೆ, ಮೈಕ್ ಯಾವಾಗ ಕೊಡ್ತಾರೆ ಅಂತ.
ಸಿನಿಮಾ ಎಕ್ಸ್ಪೀರಿಯನ್ಸ್ ಶೇರ್ ಮಾಡ್ತಾ ಇದ್ದಾರೆ, ನಾನು ಖುಷಿಯಿಂದ ಕೇಳ್ತಾ ಇದ್ದೀನಿ ಅಣ್ಣ ಅಷ್ಟೇ. ಆ, ಅಣ್ಣ ಅಷ್ಟು ಅರ್ಜೆಂಟ್ ಅಣ್ಣ ಮನೆಗೆ ಹೋಗೋಕ್ಕೆ? ಇನ್ನೊಂದು ಚೂರು ಅಣ್ಣ. ಆ, ಎಲ್ರಿಗೂ ನಮಸ್ಕಾರ. ಬಂದಿರೋ ಮಾಧ್ಯಮ ಮಿತ್ರರಿಗೂ, ಆ, ಎಲ್ರಿಗೂ, ಫ್ರೆಂಡ್ಸ್ಗೂ, ಎಲ್ರಿಗೂ thank you. ಮೊದಲಿಗೆ ಭೀಮ್ರಾವ್ ಅವರೇ, ಕಂಗ್ರ್ಯಾಚುಲೇಷನ್ಸ್. ಮೊದಲನೇ ಸಾರಿ ಸಿನಿಮಾ ಮಾಡಬೇಕಾದಾಗ ಈ ಥರದ್ದೊಂದು ವಿಚಾರ ತೊಗೊಂಡು, ವಿಷಯ ತೊಗೊಂಡು ಸಿನಿಮಾ ಮಾಡಿದ್ದಕ್ಕೆ. ಆ, ಸತೀಶ್ ಅಣ್ಣ, ನಿಮಗೆ thanks. ಯಾಕಂದರೆ ಈ ಥರದ್ದೊಂದು ಒಳ್ಳೆ ಆ, ವಿಷಯಕ್ಕೆ ಸಪೋರ್ಟ್ ಮಾಡ್ತಾ ಇದ್ದೀರಾ, ಸಿನಿಮಾಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ. Thank you ಅಣ್ಣ. ಇದರಲ್ಲೊಂದು ಕ್ಯಾರೆಕ್ಟರ್ ಮಾಡಿದ್ದೀನಿ, ಆ, ಚೆನ್ನ ಅಂತ. ಸೊ ಭೀಮ್ರಾವ್ ಅವರು ನನಗೆ ಫೋನ್ ಮಾಡಿದ್ರಿ ಒಂದ್ಸಾರಿ, ಆ, ಈ ಥರ ಸರ್ ಭೀಮ್ರಾವ್ ಅಂತ. ದೀಪಕ್ ನನ್ನ close friend actually, D O P ಅವರು ನನಗೆ ಈ ಸಿನಿಮಾ ರೆಫರ್ ಮಾಡಿದರು. ಬಂದಮೇಲೆ ನಾನು ಬೇರೆ ಬೇರೆ ಪಾತ್ರಗಳನ್ನೆಲ್ಲ ಮಾಡಿದ್ದೆ. ಫ್ರೆಂಚ್ ಬಿರಿಯಾನಿ ಒಂಥರ, ಗುರು ಶಿಷ್ಯರು ಒಂಥರ, ಟಗರು ಪಲ್ಯ ಒಂಥರ. ಇವ್ರು ಬಂದು ನನಗೆ ಸರ್ ಈ ಥರದ್ದೊಂದು ಕ್ಯಾರೆಕ್ಟರ್ ಇದೆ ಅಂದರೆ, ಆ ಹೊಸತನ ಇರುತ್ತೆ ಕ್ಯಾರೆಕ್ಟ್ರು, ಕಟ್ಟಿಂಗ್ ಮಾಡೋದು ಎಲ್ಲ ಅಂತ.
ಸೊ ನಾನು ಕಟಿಂಗಿಗೆ ಒಂಚೂರು ಟ್ರೈನಿಂಗ್ ಕೊಡೋಕೆ ಹೋದ್ರು ನಂದು ಮೋಟು ಬೆರಳು ಕತ್ರಿ ಮೋಟು ಬೆರಳು ಕತ್ರಿ ಹಿಡಿಯೋಕೆ ಹೋಗ್ತೀನಿ, ಒಳಗಡೆ ಹೋಗ್ತಾ ಇಲ್ಲ. ಆ ಒಂದು ಎಕ್ಸ್ಪೀರಿಯನ್ಸು ಚೆನ್ನಾಗಿತ್ತು. ಅದು ಕಷ್ಟಪಟ್ಟು ಸೇರಿಸಿ ಫಸ್ಟ್ ಒಂದು ನಾಲ್ಕು ನ್ಯೂಸ್ ಪೇಪರ್ ಕೊಟ್ಟು ಕಟ್ ಮಾಡಿ ಸರ್, ಕಟ್ ಮಾಡಿ ಅಂತ. ನಾವು ಯೂಶ್ವಲಿ ಕಟಿಂಗ್ ಶಾಪ್ ಹೋದ್ರೆ ಅಣ್ಣ ಇಲ್ಲೊಂಚೂರು ಕಟ್ ಮಾಡು, ಇಲ್ಲೊಂಚೂರು ಕಟ್ ಮಾಡು ಅಂತಾರೆ. ಇವ್ರು ನನಗೆ ಪೇಪರ್ ಕೊಟ್ಟು ಕಟ್ ಮಾಡೋಕೆ ಹೇಳ್ತಾ ಇದ್ರು. ಯಾವುದಾದ್ರೂ ಹುಡುಗಿ ಜಡೆ ಕೊಟ್ಟಿದ್ರೆ ಅದು ಎಕ್ಸ್ಪೀರಿಯನ್ಸ್ ಚೆನ್ನಾಗಿ ಸಿಗೋದು. ಏ ಸಾರಿ, ಹುಡುಗಿರನ್ನು ತಪ್ಪು ತಿಳ್ಕೊಬೇಡಿ, ಕೂದಲು ಮಾತ್ರ. ಸೊ ಆ ಒಂದು ಎಕ್ಸ್ಪೀರಿಯನ್ಸ್ ಚೆನ್ನಾಗಿತ್ತು.
ಆಯ್ತು, ಮಾತಾಡು.
ಓಕೆ,
ನಿಂಗೆ ಸಂತೋಷ ಆಗೋಷ್ಟು ಮಾತಾಡು. ನಿನ್ಗೆ ಏನೇನು ಬೇಕೆಲ್ಲ ಮಾತಾಡು.
ಏ ಇಲ್ಲ ಅಣ್ಣ, ಸಿ ಈಗ ಎಲ್ಲ ವಿಷಯ ಮಾತಾಡಿದ್ರೆ ನಾನು ಇನ್ನೇನು ಮಾತಾಡಲಿ ಅಣ್ಣ?
ಡೈರೆಕ್ಟರ್ಗೆ ಹೇಳ್ತಿರೋದು, ಹುಡುಗಿರ್ ಕೂದಲು ಕೊಡ್ಬೇಕಾಯ್ತು ಅಂತ ಪೇಪರ್ ಕೊಡೋ ಬದಲು.
ಹೆಂಗೆ?
ಹಾಂ, ಅಣ್ಣ ಕೈಯಲ್ಲೇ ಮಾಡಿದೆ ಅಣ್ಣ. ಕಟಿಂಗ್ ಚೆನ್ನಾಗಿ ಮಾಡಿದೆ ಆ್ಯಕ್ಚುಲಿ. ಬಟ್ ಸಿನಿಮಾ ಸ್ಟಾರ್ಟ್ ಆದಾಗ ಆ, ನಾವು ಕ- ಕ- ಕತೆ ಕೇಳಿದಾಗ ಒಂದಿಷ್ಟು ಎಂಟರ್ಟೈನ್ಮೆಂಟ್ ಜೊತೆ ಹೋದಾಗ ನಿಮಗೆ ಎಮೋಷ್ನಲಿ ಈ ಸಿನಿಮಾ ಬೇರೆ ಥರ ಕನೆಕ್ಟ್ ಆಗುತ್ತೆ ಎಲ್ರಿಗೂ ಕೂಡ. ಆ, ನಾವು ತಮಾಷೆ ಏನೇ ಮಾಡಿರ್ಬೋದು, ಬಟ್ ವಿಷಯ ಅವ್ರು ಎತ್ಕೊಂಡಿರೋ ವಿಷಯ ತುಂಬ ಚೆನ್ನಾಗಿದೆ. ಆ, ಹಾಗೆ ಮೌನೇಶ್ ತುಂಬ ಚೆನ್ನಾಗಿ ಅಭಿನಯಿಸಿದ್ದಾನೆ. ಆ, ಆ, ಮೊದಲನೇ ಬಾರಿಗೆ ನಾನು ನಾರ್ತ್ ಕರ್ನಾಟಕ ಕ್ಯಾರೆಕ್ಟರ್ ಪ್ಲೇ ಮಾಡಿದ್ದೀನಿ. ನಾನು ಆ್ಯಕ್ಚುಲಿ ಗುಲ್ಬರ್ಗ್ದವನು. ಇವರು ರಾಯಚೂರು ಸೊಗಡನ್ನ ಇಟ್ಕೊಂಡು ಈ ಸಿನಿಮಾ ಮಾಡಿರೋದು. ಕೆಲವೊಂದು ಆ, ಅವ್ರಿಗೂ ನಮಗೂ ಭಾಷೆ ಡಿಫ್ರೆನ್ಸ್ ಇದೆ ಸ್ವಲ್ಪ, ಅದನ್ನೆಲ್ಲ ಕರೆಕ್ಷನ್ ಮಾಡಿ ನನ್ನ ಕೈಲಿ ಆ್ಯಕ್ಟಿಂಗ್ ಮಾಡಿಸಿದ್ದು ಭೀಮ್ರಾವ್ ಅವರೇ. ಒಂದು ಆ, ಒಳ್ಳೆ ಸಿನಿಮಾ ಬರ್ತಾ ಇದೆ. ಆ, ಸತೀಶ್ ಸರ್ ಹೇಳ್ದಂಗೆ ಎಲ್ಲರೂ ಸಪೋರ್ಟ್ ಮಾಡಿ ಈ ಸಿನಿಮಾಕ್ಕೆ, ಈ ಸಿನಿಮಾನ ಗೆಲ್ಲಿಸಿ. ನಮ್ಮ ನಾರ್ತ್ ಕರ್ನಾಟಕ ಅಂದರೆ ಬರೀ ಆ, ನಗು ಒಂದೇ ಇಲ್ಲ, ಆ, ನೋವಿದೆ ಅಲ್ಲಿ ಒಂದು, ಆ, ಅಲ್ಲಿ ಸೊಗಡೆ ಡಿಫ್ರೆಂಟ್ ಆಗಿದೆ, ಕಲ್ಟ್ ಇದೆ, ಎಮೋಷನ್ಸ್ ಇದೆ, ಆ, ಆ, ನಗುನೂ ಇದೆ, ಇಲ್ಲ ಅಂತಲ್ಲ. ನಮ್ಮ ಭಾಷೆ ಅಂದ್ರೆ ಕಾಮಿಡಿಗೆ ಸೀಮಿತವಾದ ಭಾಷೆ ಅಲ್ಲ, ಅಲ್ಲಿ ಒಂದಿಷ್ಟು ಕಥೆಗಳಿದೆ, ಅಲ್ಲಿ ಒಂದಿಷ್ಟು ನೋವುಗಳಿದೆ. ಅದನ್ನೆಲ್ಲ ನೀವು ನೋಡಬೇಕು, ಹೇಗಿದೆ ನಮ್ಮ ಭಾಗದ ಸೊಗಡು. ಈ ಈ- ಈಗ ಒಂದಿಷ್ಟು ಸಿನಿಮಾಗಳು ಬರ್ತಾ ಇದೆ. ಸೊ ಈ ಸಿನಿಮಾಗಳನ್ನ ನೋಡಿ ಸಪೋರ್ಟ್ ಮಾಡಿ. ಇತ್ತೀಚೆಗೆ ಆ, ನಮ್ಮ ನಾರ್ತ್ ಕರ್ನಾಟಕ ಸಿನಿಮಾ ಪೆಪ್ಪೆ ಅಂತ ಬಂದ, ಇದು ಸಾರಿ ಪಪ್ಪಿ, ನ- ಪಪ್ಪಿ ಅಂತ ಒಂದು ಸಿನಿಮಾ ಬಂತು. ಎಲ್ಲರೂ ನೋಡಿ ಎಂಜಾಯ್ ಮಾಡಿದ್ರ. ಆ ಎರಡು ಮುಗ್ಧ ಮನಸ್ಸುಗಳು ಆ, ಎಷ್ಟು ಚೆನ್ನಾಗಿ ಅಭಿನಯಿಸಿದ್ದಾರೆ, ಎಲ್ಲರೂ ಸಪೋರ್ಟ್ ಮಾಡಿದ್ರ. ಈ ಸಿನಿಮಾನು ನೋಡಿ ನಿಮಗೆ ಬೇರೆ ತರ ಒಂದು ಫೀಲ್ ಅಂತೂ ಕನೆಕ್ಟ್ ಆಗುತ್ತೆ ಅಂತ ನಾನು ಮನ್ಸಾರೆ ಹೇಳಕ್ ಇಷ್ಟಪಡ್ತೀನಿ. Thank you so much. ಎಲ್ಲ ಮೀಡಿಯಾ ಮಿತ್ರರು ಆ, ಒಂದಿಷ್ಟು ಯಥೇಚ್ಛವಾಗಿ ಈ ಸಿನಿಮಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. Thank you so much.
ಎಲ್ರಿಗೂ ನಮಸ್ಕಾರ. ನವನೀತ್ ಅಂತ music director. First and foremost ನಾನು ಧನಂಜಯ್ ಸರ್ಗೆ thanks ಹೇಳಬೇಕು. ಯಾಕೆಂದರೆ ಧನಂಜಯ್ ಸರು ನಾನು ಒಂದು ಫೋನ್ ಕಾಲ್ ಮಾಡಿದ್ದು, ಫಿಲಮ್ ನೋಡ್ಬೋದು ಅಂತ ಕೇಳಿದ್ದಕ್ಕೆ ಹ್ಞೂ ಅಂದರು. ನೋಡಿದ್ರು, ಅಪ್ರಿಷಿಯೇಟ್ ಮಾಡಿ ಅವರು ಪಾ ರಂಜಿತ್ ನಮ್ಮ ಸರ್ದು ಕಾಂಟ್ಯಾಕ್ಟು ಆ ಥರ ಅಂಥವ್ರಿಗೆ ತೋರಿಸಿ, ನಾನು ಇವಾಗ ಮದುವೆ ಬ್ಯುಸಿಲಿದ್ದೀನಿ ಅಂತ ಹೇಳಿ ಹೇಳಿ he was very helpful and ತುಂಬ ಮೋಟಿವೇಟ್ ಮಾಡಿ ಡೈರೆಕ್ಟರ್ಗೆಲ್ಲ ಕಾಲ್ ಮಾಡಿ ವಿಶ್ ಮಾಡಿ. ಅದೇ ನಮಗೆ ಫಸ್ಟು ತುಂಬ ಇಂಪಾರ್ಟೆಂಟ್ ಏನಂತಾರೆ ಉತ್ಸಾಹ ಕೊಡುವಂಥ ವಿಷಯ ಆಗಿತ್ತು. ಆದರೆ ನೆಕ್ಸ್ಟು ಭೀಮರಾವ್ ಸರು ಪೂರ್ಣಚಂದ್ರ ತೇಜಸ್ವಿ ಮ್ಯೂಸಿಕ್ ಡೈರೆಕ್ಟರ್ಗೆ ತೋರಿಸಿ, ಅವರು ಸತೀಶ್ ಸರ್ಗೆ ತೋರಿಸಿ, ಸತೀಶ್ ಸರು ನಮ್ಮನ್ನ ಕರೆಸಿ ಮಾತಾಡಿಸಿ ಮನೆಯಲ್ಲಿ ಕೂರಿಸಿ, ಅದೆಲ್ಲ ಪ್ರಿವಿಲೇಜ್ ಅನ್ಸುತ್ತೆ ನನಗೆ. ತುಂಬ thanks sir. Satish sir ನಮ್ಮನ್ನ ಕರೆದು ಪ್ರೆಸೆಂಟ್ ಮಾಡ್ತೀನಿ ಅಂತ ಹೇಳಿದಾಗ, ಭೀಮ್ ಸರ್ ನನಗೆ ಹೇಳಿದಾಗ ತುಂಬ ಖುಷಿ ಆಯಿತು. ಆ್ಯಂಡ್ ಅದೇ ಡೈರೆಕ್ಟರ್ thanks ಹೇಳೋದು, ಆ್ಯಕ್ಟರ್ಗಳೆಲ್ಲ ಸಖತ್ತಾಗಿ ಆ್ಯಕ್ಟ್ ಮಾಡಿದ್ದಾರೆ, ಇವೆಲ್ಲ ಆಗುತ್ತೆ. ನಾನು ದೊಡ್ಡ ಕಂಟೆಂಟ್ ಏನಲ್ಲ, ಇವೆಲ್ಲ ಎಲ್ಲರೂ ಮಾತಾಡ್ತಾರೆ. ಮ್ಯೂಸಿಕ್ ಕೇಳ್ತೀರಾ, ಮ್ಯೂಸಿಕಲ್ಲಿ ಏನಿದೆಯೋ ಅದನ್ನು ಅಪ್ರಿಷಿಯೇಟ್ ಮಾಡಿ. Thanks to all media people, ಎಲ್ಲರೂ ಬಂದಿದ್ದು ಖುಷಿ ಆಯಿತು. ಇನ್ನೂ ಒಂದಷ್ಟು ಜನಕ್ಕೆ ಹೇಳಿ, ಯಾರ್ಯಾರು ಬಂದಿರೋ ಅವ್ರಿಗೆಲ್ಲ ಸ್ವಲ್ಪ ವೀಡಿಯೋಸ್ ಎಲ್ಲ ಕಳಿಸ್ಕೊಡಿ. ಯಾರ್ಯಾರು ಆಗುತ್ತೋ ಅವರೆಲ್ಲ ಇನ್ಸ್ಟಾಗ್ರಾಮಲ್ಲಿ ಇದರಲ್ಲೆಲ್ಲ ಪರ್ಸ್ನಲಾಗಿ ಬರೆದು ಹಾಕಿ. Thanks to Harish Arasu, ತುಂಬ ಸಪೋರ್ಟಿವ್ ಆಗಿ ನಿಂತಿದ್ದಾರೆ ಫಸ್ಟಿಂದನೂ. ಆ್ಯಂಡ್ ನವೀನ್ ಸರ್ಗೆ ತುಂಬ thanks. Naveen ಸರು ನಮ್ಮ ಸ್ವಸ್ತಿಕ್ ಸ್ಟುಡಿಯೋಲ್ಲಿ ನೋಡಿ ಒಂದು ನಾಲ್ಕೈದು ನಿಮಿಷ ಅವರು ಆಚೆ ಹೊರಟೋಗಿದ್ರು. ಆಚೆ ಹೋಗಿ ಒಂದು ಸ್ವಲ್ಪ ಹೊತ್ತು ಬಿಟ್ಟು ವಾಪಸ್ ಬಂದು ತುಂಬ ಚೆನ್ನಾಗಿ ಮಾಡಿದ್ದೀರಾ. ಅವಾಗಿನ್ನೂ ಮ್ಯೂಸಿಕ್ಕು ಆಗಿಲ್ಲ, to be on the honest side. Naveen sir ತುಂಬ ಚೆನ್ನಾಗಿ ಮ್ಯೂಸಿಕ್ ಮಾಡಿ, ಅದು ಮಾಡಿ ಇದು ಮಾಡಿ ಇನ್ಸ್ಪೈರ್ ಇನ್ಸ್ಪೈರ್ ಮಾಡಿ ಹೋಗಿದ್ರು. ಅದು ತುಂಬ ಒಂದು ಮೇ ಬಿ ಒಂದು seven months eight months back ಅನ್ಸುತ್ತೆ ಸರ್. ಟಿಲ್ ಡೇಟ್ ಅವ್ರು ಅದೇ ಉತ್ಸಾಹದಲ್ಲಿ ಬಂದು ನಮ್ಮ ಜೊತೆ ಮಾತಾಡ್ತಿರೋದಕ್ಕೆ ಒಂದೇ ಕಾರಣ ನಮ್ಮ ಸಿನಿಮಾ. ಸಿನಿಮಾ ತುಂಬ ಚೆನ್ನಾಗಿ ಬಂದಿದೆ. ದಯವಿಟ್ಟು ಎಲ್ಲ ಸಿನಿಮಾನ ಥಿಯೇಟ್ರಲ್ಲಿ ನೋಡಿ. ನನ್ನ ಇಡೀ ಮ್ಯೂಸಿಕ್ ಟೀಮು ತುಂಬ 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 ಪ್ರೀತಿಯಿಂದ ಕೆಲಸ ಮಾಡಿದ್ದಾರೆ. ಅವ್ರಿಗೆಲ್ಲ ದಯವಿಟ್ಟು ಪ್ರೋತ್ಸಾಹ ಕೊಡಿ. ಆರ್ಟಿಸ್ಟ್ಗಳನ್ನ ಬೆಳೆಸೋದು ಮೀಡಿಯಾದವರು, ಸೊ ಮೀಡಿಯಾದವರು ಹೆಲ್ಪ್ ಮಾಡಿ. Thank you.
July fourth ನಮ್ಮ ಸಿನಿಮಾ ರಿಲೀಸ್ ಆಗ್ತಾ ಇದೆ.
ಇದು ಗೊತ್ತಿರಲಿಲ್ಲ, ಈಗ ಗೊತ್ತಿರಲಿಲ್ಲ ಇದು ನಮ್ಗೆ ಯಾರಿಗೂ. ಹೊಸ ವಿಷಯ ಹೇಳ್ಬಿಟ್ಟೆ ಈಗ.
ಏನಾದರೂ ಪ್ರಶ್ನೆಗಳಿದ್ರೆ ಕೇಳ್ಬೋದು.
ಅಲ್ಲೋಡು, ಬೋರ್ಡಲ್ಲಿ ಇಲ್ವಾ?
ಇಲ್ಲ ಅಂದ್ರೆ ಗ್ರೂಪ್ ಫೋಟೋ ತಗೋ.
ಇದಕ್ಕೆ ಕವಾಲಿ ಹಾಕೋದು.
ಎಂಥ ಕಾಲ. ಓಕೆ, ಆಯ್ತಾ ಮನೋ?
ಹಾ.
ಎಸ್, ಧನ್ಯವಾದಗಳು. Thank you so much. ಇನ್ನೊಮ್ಮೆ ಸಿನಿಮಾ.